ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತ ಇದು ನಿಂದೇನೆ ಭಾಗ ನಲವತ್ತೊಂದು. ರಿಷಿ ಸಂಹಿತಾ ಒಂಚೂರು ಹತ್ತಿರ ಆಗುತ್ತಿದ್ದರು. ಶ್ರೀಯ ಬಟ್ಟೆಗಳು ಸಮುದ್ರದಲ್ಲಿ ದೊರೆತಿದ್ದವು. ಅದರ ಕೊರಗಿನಲ್ಲೇ ಉಳಿದು ಬಿಟ್ಟ ಋಷಭ್. ರಿಷಿ ಸರ್, ನಿಮಗೆ ಗೊತ್ತಾ, ಈ ದೇವರು ತುಂಬ ಪವರ್ಫುಲ್ ಅಂತೆ. ಇಲ್ಲಿ ಏನೇ ಬೇಡಿದರೂ ಅದು ಸಿಗುತ್ತಂತೆ ಎಂದು ಆ ಊರಿನ ದೇವಸ್ಥಾನವೊಂದರ ಮುಂದೆ ನಿಂತು ನುಡಿದಳು ಸಂಹಿತಾ. ಓ ಗ್ರೇಟ್, ಬಟ್ ನಾನು ಇವನ್ನೆಲ್ಲ ನಂಬಲ್ಲ ಎಂದವ ಅಲ್ಲೇ ಕ್ಯಾಂಪ್ ಹಾಕಲು ಸರಿಯಾದ ಜಾಗ ಹುಡುಕುತ್ತಿದ್ದ. ಸರ್, ನಾವು ಈ ಥರ ಕೂತ್ರೆ ಆಗಲ್ಲ. ಇಲ್ಲಿಗೆ ಕ್ಯಾಂಪ್ ಹಾಕಿ ಮೂರು ದಿನ ಆಯಿತು, ಇನ್ನೂ ಯಾರೂ ಬಂದೇ ಇಲ್ಲ. ಇಲ್ಲಿ ಜನ ಅನ್ಎಜುಕೇಟೆಡ್ ಸರ್, ಸುಮ್ಮನೆ ಟೈಮ್ ವೇಸ್ಟ್ ಎಂದ ಕ್ಯಾಂಪ್ಗೆ ಬಂದಿದ್ದ ಒಬ್ಬ student. You just shut up. ನಾವು ಟ್ರೈ ಮಾಡದೆ ಅವರನ್ನು ದೂರಬಾರದು. ಅವರು ಓದಿಲ್ಲ ಅಷ್ಟೇ, ಬಟ್ ಅವರಲ್ಲಿ ಕಾಯಿಲೆ ತುಂಬ ಇದೆ ಎಂದವ ತನ್ನ ಪಾಡಿಗೆ ಕ್ಯಾಂಪ್ಗೆ ತಯಾರಿ ಮಾಡುತ್ತಿದ್ದ. ಸರ್, ನಾವೆಲ್ಲ ಒಂದೇ ಕಡೆಯಲ್ಲಿ ಹಾಕೋದು ಬೇಡ. ಹೇಗಿದ್ರೂ ಟೆನ್ ಸ್ಟೂಡೆಂಟ್ ಮೂರು ಲೆಕ್ಚರರ್ಸ್ ಅಲ್ವಾ ಬಂದಿರೋದು. ಸೊ ಡಿವೈಡ್ ಆಗೋಣ, ತ್ರೀ ಬ್ಯಾಚ್ ಮಾಡೋಣ. ಒಂದು ಗುಂಪು ಈ ದೇವಸ್ಥಾನದಲ್ಲಿ ನೋಡ್ಕೊಳ್ಳಿ, ಒಂದು ಗುಂಪು ಊರಿನ ಮುಂದೆ, ಇನ್ನೊಂದು ಗುಂಪು ಊರಿನ ಮಧ್ಯೆ. ಆಗಲಾದರೂ ಬದಲಾವಣೆ ಆಗಬಹುದು, ಇಲ್ಲ ಅಂದರೆ ಒಂದೆರಡು ದಿನ ಬಿಟ್ಟು ನಾವೇ ಮನೆ ಮನೆಗೂ ಹೋಗಿ ಬರೋಣ ಎಂದು ಐಡಿಯಾ ಕೊಟ್ಟ ರಿಷಿ. ಅವನ ಐಡಿಯಾಗೆ ಎಲ್ಲ ಸಮ್ಮತಿಸಿದರು. ಸರ್, ನೀವೇ ಟೀಮ್ ಮಾಡಿ ಎಂದು ಅವನ ಕೊಲೀಗ್ ಒಬ್ಬರಿಗೆ ಹೇಳಿದಾಗ ರಿಷಿ ಸಂಹಿತಾ ಬಗ್ಗೆ ತಿಳಿದಿದ್ದ ಆ ಲೆಕ್ಚರ್ ಅವಳನ್ನು ಅವನ ಟೀಮ್ಗೆ ಹಾಕಿದರು. ರಿಷಿ, ಸಂಹಿತಾ, ಸಂಗೀತ ಮತ್ತೊಬ್ಬ ಹುಡುಗ, ಒಟ್ಟು ಮೂರು ಜನ ಸ್ಟೂಡೆಂಟ್ ಮತ್ತೆ ರಿಷಿ ಒಬ್ಬ. ಓಕೆ, ಟೀಮ್ ಎಲ್ಲ ಅವರಿಗೆ ಹೇಳಿರೋ ಜಾಗದಲ್ಲೇ ಇರಬೇಕು. ಏನಾದರೂ ಎಮರ್ಜೆನ್ಸಿ ಮಾತ್ರ ಮತ್ತೊಂದು ಟೀಮ್ ಬಳಿ ಹೋಗಬೇಕು, ಆಯಿತಾ? ಇಲ್ಲೇ ಉಳ್ಕೊಳ್ಳೋ ವ್ಯವಸ್ಥೆ ಮಾಡ್ಕೊಳ್ಳಿ ಎಂದು ತಮ್ಮ ತಮ್ಮ ಟೀಮ್ ಜೊತೆ ಹೊರಟರು ಅವರಿಬ್ಬರು. ಸರ್, ನಂಗಂತೂ ಸಖತ್ ಖುಷಿ ಆಗ್ತಿದೆ ಎಂದು ಅವನ ಜೊತೆ ಕೈ ಸೇರಿಸಿದಳು ಸಂಹಿತಾ. ನಂಗೂ ಎಂದು ಮುಗುಳ್ನಗು ಬೀರಿ ಎಲ್ಲದಕ್ಕೂ ವ್ಯವಸ್ಥೆ ಮಾಡಿದ. ಹೊಡೆದೆಯಲ್ಲ ಲಾಟರಿ ಎಂದು ಸಂಹಿತಾಗೆ ತಿವಿದು ಕೇಳಿದಳು ಸಂಗೀತ. ಹೌದು ಮತ್ತೆ ಎಂದು ಕಣ್ಮಿಟುಕಿಸಿದಳು ನಕ್ಕು. ಅಲ್ಲಿಂದ ರಿಷಿ ಹಿಂಬಾಲಿಸಿದರು ಇಬ್ಬರು. ಋಷಭ್ ಮನೆಗೆ ಬಂದು ಎರಡು ದಿನವಾದರೂ ತನ್ನ ರೂಮ್ ಬಿಟ್ಟು ಆಚೆ ಬಂದಿರಲಿಲ್ಲ. ಶ್ರೀ ಇನ್ನಿಲ್ಲ ಎನ್ನುವ ನೋವನ್ನು ಅವನಿಂದ ಅರಗಿಸಿಕೊಳ್ಳಲಾಗುತ್ತಿರಲಿಲ್ಲ. ಶ್ರೀ ಬದುಕಿದ್ದಾನೆ ಎನ್ನೋ ಭರವಸೆಯಲ್ಲಿಯೇ ಇದ್ದವ ಅವನ ಬಟ್ಟೆ, ಫೋನ್ ದೊರೆತಾಗಿನಿಂದ ಮಾತೇ ಮರೆತಿದ್ದ. ವಿಸ್ಮಯ, ನಿನ್ನಣ್ಣನಿಗೆ ಏನಾಗಿದೆ ಕೇಳು, ಮೊನ್ನೆ ರಾತ್ರಿ ರೂಮ್ ಸೇರಿದವನು ಇನ್ನೂ ಆಚೆ ಬರಲು ತಯಾರಿಲ್ಲ ಎಂದು ವಿಸ್ಮಯಾಳಿಗೆ ಹೇಳಿದರು ಸೂರ್ಯಕಾಂತ್. ಸರಿ ದೊಡ್ಡಪ್ಪ ಎಂದು ಋಷಭ್ ರೂಮಿಗೆ ತೆರಳಿ ಬಾಗಿಲು ಬಡಿದಳು. ಅಣ್ಣ ಅಣ್ಣ ಬಾರೋ ಆಚೆ, ದೊಡ್ಡಪ್ಪ ಕರೀತಾ ಇದ್ದಾರೆ ಎಂದು ಕರೆದಳು. ಅವನಿಂದ ಪ್ರತಿಕ್ರಿಯೆ ಇಲ್ಲ. ಅಣ್ಣ ಎಂದು ಕೂಗಿದಳು. ಅವಳ ಕೂಗಿಗೆ ಮನೆಯವರೆಲ್ಲ ಅಲ್ಲಿಗೆ ಬಂದಿದ್ದರು. ಏನಾಯಿತು ವಿಸ್ಮಯ ಎಂದವರು ಬಾಗಿಲು ಬಡಿದರು. ಋಷಭ್ ಋಷಭ್ ಆಚೆ ಬಾರೋ, ಏನಾಗಿದೆ ನಿಂಗೆ ಎಂದು ಸೂರ್ಯಕಾಂತ್ ಕೂಗಿದರೆ ವತ್ಸಲ, ಅಶ್ವಿನಿ ಅಳಲು ಪ್ರಾರಂಭಿಸಿದರು.
ಸುಮ್ನೆ ಇರಿ, ನಾವು ನೋಡ್ತಿಲ್ವಾ ಎಂದು ಮಗದೊಮ್ಮೆ ಬಾಗಿಲು ಬಡಿದರು ಸೂರ್ಯಕಾಂತ್. ಋಷಭ್ ತಮಾಷೆ ಬೇಡ, ಬಾಗಿಲು ತೆಗೆ ಎಂದು ಬಾಗಿಲು ಬಡಿದಾಗ ಒಮ್ಮೆಲೆ ಬಾಗಿಲು ತೆಗೆದು ಅವರ ಅಪ್ಪಿದವ ಎಲ್ಲ ಮುಗೀತು ದೊಡ್ಡಪ್ಪ, ಎಲ್ಲ ಮುಗೀತು ಎಂದು ಅಳುತ್ತಾ ನುಡಿದ. ಏನಾಯ್ತು? ಯಾಕೆ? ಏನು ಮುಗೀತು? ಬಿಡಿಸಿ ಹೇಳು ಎಂದು ಅವನ ತಲೆ ಸವರಿದಾಗ, ಅದು ಅಣ್ಣ ನಮ್ಮನ್ನೆಲ್ಲ ಬಿಟ್ಟು ಎಂದವ ಮುಂದೆ ಹೇಳಲಾಗದೆ ಪದಗಳಿಗೆ ತಡವರಿಸುವಾಗ ನಮ್ಮನ್ನೆಲ್ಲ ಬಿಟ್ಟು? ಎಂದು ಆತಂಕದಿ ಕೇಳಿದರು ಅಶ್ವಿನಿ. ನಮ್ಮನ್ನೆಲ್ಲ ಬಿಟ್ಟು ಸೀಕ್ರೆಟ್ ಕೇಸ್ ಮೇಲೆ ಹೋಗಿದ್ದೆ ಎಂಬ ಧ್ವನಿ ಕೇಳಿತು. ಎಲ್ಲರೂ ಅತ್ತ ನೋಡಲು ನಗುಮುಖದಿ ನಿಂತಿದ್ದ ಶ್ರೀ, ಸ್ಕಂದಶ್ರೀ. ಅಣ್ಣ ಎಂದು ಕೂಗಿ ಓಡಿ ಹೋಗಿ ಅವನನ್ನ ಅಪ್ಪಿದ ಋಷಭ್. ಬಹುದಿನಗಳಿಂದ ಅಣ್ಣನ ನೋಡದೆ ಸೊರಗಿದ್ದನಲ್ಲ. ಋಷಭ್ ಏನೋ ನೀನು, ಒಂದು ವಾರ ನಾನು ಅತ್ತ ಹೋದೆ ಅಂತ ನೀನು ಇಷ್ಟೊಂದು ಕೊರಗೋದಾ ಎಂದು ನಕ್ಕವ ಅವನನ್ನ ಬಳಸಿ, ಇನ್ನೂ ಒಂದತ್ತು ಪರ್ಸೆಂಟ್ ಕೆಲಸ ಬಾಕಿ ಇದೆ, ಅದನ್ನ ಮುಗಿಸಿ ಮನೆಗೆ ಬರ್ತೀನಿ. ಅಪ್ಪ ನೀವು ಚಿಂತೆ ಮಾಡಬೇಡಿ, ಅಮ್ಮ ನೀವು ನನ್ನ ಮದುವೆಗೆ ತಯಾರಿ ಮಾಡಿ ಎಂದು ಕೋಣೆಯತ್ತ ನಡೆದ. ನಿಂತ್ಕೋ ಶ್ರೀ, ನಿನ್ನಿಷ್ಟ ಬಂದಾಗ ಬರೋಕೆ, ಬೇಡ ಅಂದಾಗ ಹೋಗೋಕೆ ನಿಂಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂದ್ಕೊಂಡಾ ಎಂದು ಧ್ವನಿ ಏರಿಸಿದರು ಸೂರ್ಯಕಾಂತ್. ಅದು ಹಾಗಲ್ಲ ಅಪ್ಪ, ಕೆಲವು ತಪ್ಪು ತಿಳುವಳಿಕೆಗಳನ್ನ, ಕೆಲವು ಹಳೆ ಬಾಕಿಯನ್ನ, ಕೆಲವು ಹೊಸ ಮೋಸಗಳನ್ನ ತೀರಿಸಲು ಹೋಗಿದ್ದೆ ಎಂದು ಒಗಟಾಗಿ ಹೇಳಿದವ ಅಲ್ಲಿ ನಿಲ್ಲದೆ ರೂಮ್ ಸೇರಿದ್ದ. ಅಣ್ಣ ಏನೋ ಇದು, ಇಷ್ಟು ದಿನ ಎಲ್ಲೋ ಹೋಗಿದ್ದೆ ಎಂದು ಅಣ್ಣನ ಮಡಿಲಲ್ಲಿ ಮಲಗಿ ಕೇಳಿದ ಋಷಭ್. ನನ್ನ ಪ್ರೀತಿಗೆ ಮೋಸ ಮಾಡಿದ್ದಕ್ಕೆ ಪರಿಹಾರ ಮಾಡಿಕೊಳ್ಳೋಕೆ ಹೋಗಿದ್ದೆ ಎಂದ ನಿರ್ಭಾವುಕ ಮುಖದಿ. ಅಣ್ಣ ಅಂದರೆ ನೀನೂ ಎಂದು ಅನುಮಾನದಿ ಕೇಳಿದವನ ಮುಖ ದಿಟ್ಟಿಸಿ, ಹೌದು, ನಾನು ಚಾರು ಜೊತೆ ನಾಟಕದ ಪ್ರೀತಿ ಮಾಡಲು ಹೋಗಿದ್ದೆ. ಆದರೆ ಅವಳ ನಗು, ಪ್ರೀತಿ, ಮುಗ್ಧತೆ ಎಲ್ಲವೂ ನನ್ನನ್ನ ಅವಳೆಡೆ ಆಕರ್ಷಿಸಿಬಿಟ್ಟಿತ್ತು. ಅವಳ ಮೇಲೆ ಕೈ ಇಟ್ಟರು ಎಂದು ರೌಡಿಗಳನ್ನ ಎನ್ಕೌಂಟರ್ ಮಾಡಿದ್ದೆನಲ್ಲ, ಅಂದೇ ನಿರ್ಧಾರ ಮಾಡಿದ್ದೆ ನನಗೆ ಅವಳ ಮೇಲೆ ಪ್ರೀತಿಯಾಗಿದೆ ಅಂತ ಎಂದವ ಚಾರುವಿನ ಮುಗ್ಧ ಮುಖವ ನೆನೆದು, ವಾವ್ ಅಣ್ಣ, ಮತ್ತೆ ಈಗ ಎಲ್ಲ ನಿಜ ಹೇಳಿ ಅವಳನ್ನ ಪ್ರೀತಿ ಮಾಡ್ತಿರೋದು ಹೇಳ್ತೀಯಾ ಎಂದು ಆಶ್ಚರ್ಯದಿ ಕೇಳಿದ ಋಷಭ್. ಇಲ್ಲ, ನಮ್ಮ ಸೈಡು ಇನ್ನೂ ಪೂರ್ಣ ಆಗಿಲ್ಲ ಅಲ್ವಾ ಋಷಭ್, ನಾವು ಪ್ಲಾನ್ ಮಾಡಿದಂತೆ ಅವಳು ಮನೆಯವರ ಬಳಿ ನಡೆದ ವಿಷಯ ತಿಳಿಸಿ ನೊಂದು ಇವಳು ಸಾಯುತ್ತಾಳೆ ಎಂದರೆ ಇವಳು ಮನೆಯವರಿಗೆ ವಿಷಯ ತಿಳಿಸದೆ ಸಾಯಲು ಹೋಗಿದ್ದಳು. ಅವಳು ಸತ್ತಳೆಂದು ನಾನು ಸಮುದ್ರದಲ್ಲಿ ಲೀನವಾಗಲು ಹೋಗಿದ್ದೆ. ಆದರೆ ಯಾರೋ ಮೀನುಗಾರರ ಕೈಗೆ ಸಿಕ್ಕು ಕೊನೆಯ ಬಾರಿ ಅವರ ಮನೆಯ ಸ್ಥಿತಿ ನೋಡಬೇಕೆನಿಸಿ ಅವಳ ಮನೆಗೆ ಹೋದಾಗಲೇ ತಿಳಿದಿದ್ದು ಅವಳಿನ್ನೂ ಬದುಕಿದ್ದಾಳೆ, ಜೊತೆಗೆ ಆ ರಿಷಿಯೇ ಅದಕ್ಕೆ ಕಾರಣ ಅಂತ. ಹಾಗಾಗಿ ನಾನು ಸಾಯುವ ನಿರ್ಧಾರ ಕೈ ಬಿಟ್ಟು ಬಂದೆ ಎಂದು ನಿಟ್ಟುಸಿರು ಹೊರದಬ್ಬಿ, ಅಂದರೆ ಮುಂದೆ ಏನು ಮಾಡಬೇಕು ಅಣ್ಣ? ಅವಳನ್ನು ಪ್ರೀತಿ ಮಾಡ್ತಿದೀಯಾ, ಅವಳನ್ನು ಮನೆಯಿಂದ ದೂರ ಹೇಗೂ ಮಾಡ್ತೀಯಾ ಎಂದ ತನ್ನ ತಮ್ಮನ ಕೆನ್ನೆಗೆ ಮೃದುವಾಗಿ ಹೊಡೆದು, ಅವಳು ಅಲ್ಲ ಕಣೋ ತಮ್ಮ, ನಿನ್ನ ಅತ್ತಿಗೆ ಎಂದು ಚಿಕ್ಕದಾಗಿ ತುಟಿ ಅರಳಿಸಿದವ, ನನಗೆ ಒಂದೂ ಅರ್ಥ ಆಗ್ತಿಲ್ಲ ಕಣೋ ಎಂದು ತಲೆ ಕೆರೆದುಕೊಂಡ.
ನಾನು ಚಾರುವನ್ನ ಮದ್ವೆ ಆಗ್ತೀನಿ. ಅವಳ ಮೇಲೆ ಆಗಿರೋ ದುರಂತಕ್ಕೆ ಅವಳು ಬೇರೆ ಯಾರನ್ನೂ ಮದ್ವೆ ಆಗಲ್ಲ, ನಾನೇ ಮದ್ವೆ ಆಗ್ತೀನಿ. ಮದ್ವೆ ಹೇಗೆ ಆಗ್ತೀನಿ ಅಂದ್ರೆ ಎಂದು ಸುದೀರ್ಘ ಸುದೀರ್ಘವಾಗಿ ಪ್ಲಾನ್ ವಿವರಿಸಿ, ಅವರ ತಪ್ಪನ್ನ ರಿಷಿ ಯತೀಶ್ಚಂದ್ರ ತಾವೇ ಒಪ್ಪಿಕೊಂಡು ನಂತರ ನಾನಾಡಿದ ನಾಟಕ ಸುಳ್ಳು ಎಲ್ಲ ಚಾರುಗೆ ತಿಳಿಸಿ ಹೊಸದಾಗಿ ಜೀವನ ಶುರು ಮಾಡ್ತೀನಿ ಎಂದ ರಿಷಿ. ಅಂದರೆ ಅಕ್ಕನ ಸಾವಿಗೆ ನ್ಯಾಯನೂ ಸಿಗುತ್ತೆ, ಚಾರು ಸಾರಿ ಅತ್ತಿಗೆ ಕೂಡ ನಿಂಗೆ ಸಿಗ್ತಾರೆ ಎಂದು ಖುಷಿಯಲ್ಲಿ ಅಣ್ಣನ ತಬ್ಬಿದ. ಹೌದು, ಈ ನಾಟಕದಲ್ಲಿ ಚಾರುಗೆ ಮನೆಯವರಿಗೆ ಒಂಚೂರು ನೋವಾಗಬಹುದು, ಆದರೆ ಅಕ್ಕ ತಪ್ಪು ಮಾಡಿಲ್ಲ ಎಂದು ಸಾಬೀತು ಮಾಡಿದಾಗ ಎಲ್ಲ ಸರಿ ಹೋಗುತ್ತೆ ಎಂದು ಸೋತ ಸ್ವರದಿ ನುಡಿದು, ಎಲ್ಲ ಸರಿ ಅಣ್ಣ, ಆದರೆ ನೀನು ಹೀಗೆ ಯಾರಿಗೂ ಹೇಳದೆ ಸಾಯಕ್ಕೆ ಹೋಗಿದ್ದು ತಪ್ಪಲ್ವಾ? ಮೀನುಗಾರರಿಗೆ ನೀನು ಸಿಗದೆ ಹೋಗಿದ್ದರೆ ಎಂದು ಕಣ್ಣೀರಿನೊಂದಿಗೆ ನುಡಿದ ಋಷಭ್. ಪ್ರೀತಿ ಕಣೋ, ಪ್ರೀತಿ ಅಂದರೆ ಹಾಗೆ, ಸಾವು ಕೂಡ ಅದರ ಮುಂದೆ ಏನೂ ಅಲ್ಲ ಎಂದವ ತನ್ನ ಚಾರು ನೆನೆದು ನುಡಿದರೆ ಋಷಭ್ ತ್ರಿಷಾ ಸಾಯಲು ಹೋದದ್ದ ನೆನೆದು ಮರುಗಿದ. ಅಣ್ಣ ಮತ್ತೆ ಮತ್ತೆ ಎಂದು ಅವನ ತೊಡೆಯ ಮೇಲಿನ ಪ್ಯಾಂಟ್ ಕೆರೆಯುತ್ತಾ ನುಡಿದಾಗ, ಏನು ಹೇಳೋ ಲವ್ವಾ, ಆ ಅಬಕಾರಿ ಮಿನಿಸ್ಟರ್ ಗುರುರಾಜ್ ಅವರ ಮಗಳು ತಾನೇ? ನನಗೆಲ್ಲ ಗೊತ್ತು, ಅಪ್ಪನ ಬಳಿ ಮಾತಾಡಿ ಒಪ್ಪಿಸುವೆ, ಅವಳು ಓದು ಮುಗಿಸಲಿ ಎಂದಾಗ ಅಣ್ಣನ ತಬ್ಬಿ, ನೀನು ಪ್ರಪಂಚದ ಬೆಸ್ಟ್ ಸಹೋದರ, ಅಕ್ಕನ ಸಾವಿಗೆ ಮೋಸಕ್ಕೂ ಹಾಗೆ ಸಾಧಿಸಿದೆ, ಈಗ ತಮ್ಮನ ಪ್ರೀತಿಗೂ ಸಪೋರ್ಟ್ ಮಾಡ್ತೀಯಾ ಎಂದವ ಆಚೆ ನಡೆದಾಗ, ಆದರೆ ಪ್ರಪಂಚದ ಹೀನ ಪ್ರೇಮಿ ಎಂದು ಕಣ್ಣೀರಿಟ್ಟ. ತಾ ಮಾಡಿದ ಅನ್ಯಾಯ ಕಣ್ಣೆದುರು ಬಂದಾಗ ಮನ ಬೆಂಕಿಯಲ್ಲಿ ಬಿದ್ದಷ್ಟು ನೋವಣ್ಣುತ್ತಿದೆ. ಯಾರಿಗೂ ಹೇಳಲಾಗದಂತಹ ಅವನು ಮುಚ್ಚಿಟ್ಟ ಸತ್ಯವೊಂದು ಅವನ ಒಡಲನ್ನೇ ಸುಡುತ್ತಿದೆ. ಅಪ್ಪ, ನಾನು ಕಳುಹಿಸಿದ ಫೋಟೋ ನೋಡಿ, ಆ ಮನೆಯಲ್ಲಿ ಆಗಲೇ ಜಗಳ ಆಗಿದೆ, ಇನ್ನು ಅವಳ ಮದುವೆ ತಯಾರಿ ಮಾಡ್ತಿದ್ದಾರೆ ಆ ಮನೆಯವರು ಎಂದು ತನ್ನ ಮುಂದಿದ್ದ ಬಿಯರ್ ಬಾಟಲ್ ಎತ್ತಿ ಬಾಯಿಗಾಕಿಕೊಂಡ ತ್ರಿಷನ್. ಅಂದರೆ ನಿನ್ನ ಮುಂದಿನ ಪ್ಲಾನ್ ಏನು ಎಂದರು ಗುರುರಾಜ್. ಅವರಿಗೆ ಸೂರ್ಯವಂಶಿ ಮನೆಯವರನ್ನ ನೋಯಿಸುವ ಇರಾದೆ. ಅವಳನ್ನ ಈ ಮನೆಗೆ ತರೋದು ಇದ್ದದ್ದು ಎರಡೇ ಹೆಜ್ಜೆ. ಒಂದು ಅವಳನ್ನ ಶ್ರೀಯಿಂದ ದೂರ ಮಾಡೋದು, ಅದು ಆಯಿತು. ಈಗ ಅವಳನ್ನ ಮದುವೆ ಆಗೋದು, ಅದು ಸದ್ಯದಲ್ಲೇ. ನೀನು ಅಮ್ಮ ನಾಳೆ ಅವರ ಮನೆಗೆ ಹೋಗಿ ಮದುವೆ ಬಗ್ಗೆ ಮಾತಾಡಿ. ರಿಷಿಗೂ ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇರೋದ್ರಿಂದ ಅವನು ಒಪ್ಕೋತಾನೆ. ಆಮೇಲೆ ಜಾತಕ ದೋಷ, ಇನ್ನೂ ಒಂದು ವಾರದಲ್ಲಿ ಮದುವೆ ಆಗಬೇಕು ಅಂತ ಹೇಳಿ, ಅದು ಆಗುತ್ತೆ. ಮದುವೆ ಆಗಿ ಅವಳು ಈ ಮನೆಗೆ ಕಾಲಿಟ್ಟರೆ ಮುಗೀತು, ಯತೀಶ್ಚಂದ್ರ ನಿನ್ನ ಕಾಲಡಿ ಇರ್ತಾನೆ ಎಂದು ತನ್ನ ಪ್ಲಾನ್ ಪೂರ್ತಿ ವಿವರಿಸಿದ ತ್ರಿಶಾನ್. ವಾವ್, ಭೇಷ್ ಮಗನೇ, ನಿನ್ನ ಏನೋ ಅಂದ್ಕೊಂಡಿದ್ದೆ, ಆದರೆ ಪರವಾಗಿಲ್ಲ, ಎಲ್ಲ ಪರ್ಫೆಕ್ಟ್ ಪ್ಲಾನ್ ಎಂದು ಹೈಫೈ ಹೊಡೆದುಕೊಂಡು ನಕ್ಕರು ವಿಕೃತ ಮನಸ್ಸಿನ ಇಬ್ಬರು. ಆದರೆ ಮರೆಯಲ್ಲಿ ನಿಂತು ಇವರ ಮಾತು ಆಲಿಸಿದ ರೂಪ ಮುಗ್ಧ ಹೆಣ್ಣಿಗೆ ಮೋಸ ಆಗಬಾರದೆಂದು ತನ್ನ ಫೋನ್ ತೆಗೆದು ಯಾರಿಗೋ ಫೋನ್ ಮಾಡಿದರು. ಆದರೆ ಅತ್ತಲಿಂದ ಬಂದ ಉತ್ತರ ಸ್ವಿಚ್ ಆಫ್. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ.